ಜೀವನಕ್ಕೆ ಉದ್ಯೋಗ ಅನಿವಾರ್ಯ. ಆರ್ಥಿಕವಾಗಿ ಬಲಿಷ್ಠವಾಗಬೇಕೆಂದರೆ ಒಂದು ಉತ್ತಮ ಉದ್ಯೋಗ ಅಥವಾ ವ್ಯವಸಾಯ ಅತ್ಯಗತ್ಯ. ಈಗಿನ ವಿದ್ಯಾಭ್ಯಾಸವೂ ಕೂಡ ಒಬ್ಬನ ಜ್ಞಾನ ವರ್ಧಿಸಿ ಒಬ್ಬ ಸ್ವತಂತ್ರ ಚಿಂತಕನಾಗಿಸುವುದಕ್ಕಿಂತ ಹೆಚ್ಚಾಗಿ ಉದ್ಯೋಗಿಯಾಗಿಸುವುದಕ್ಕೆ ಮಹತ್ವವ ನೀಡುತ್ತದೆ. ಹೀಗೆ ಕಲಿತು ಹೊರಬರುವವರು ಉದ್ಯೋಗಕ್ಕಾಗಿ ಅಲೆದಾಡುವುದನ್ನು ಸುಸಂದರ್ಭವಾಗಿಸಿ ಉದ್ಯೋಗದ ಭರವಸೆ ನೀಡಿ ಆರ್ಥಿಕವಾಗಿ ಪಂಗನಾಮ ಹಾಕುವವರು ಒಂದೆಡೆ ಆದರೆ, ಆನ್ಲೈನ್ ಮೂಲಕ ಕೂತಲ್ಲೇ ಹಣ ಗಳಿಸಬಹುದು ಎಂದು ಪಂಗನಾಮ ಹಾಕುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ವಿಪರ್ಯಾಸ ಏನೆಂದರೆ, ಇವರಿಂದ ಪಂಗನಾಮ ಹಾಕಿಸುವವರಲ್ಲಿ ತೊಂಬತ್ತು ಶತಮಾನವು ವಿದ್ಯಾವಂತರು ಅನ್ನಿಸಿಕೊಳ್ಳುವವರು ಮತ್ತು ಇನ್ನೊಬ್ಬರಿಗೆ ಜಾಗೃತೆ ಹೇಳಬೇಕಾದವರೇ. ಇನ್ನು ಪಾರ್ಟ್ ಟೈಮ್ ಜಾಬ್ ಮಾಡುವುದು ತಪ್ಪಲ್ಲ. ಅತಿ ಮೋಹದಿಂದ ಕುಳಿತಲ್ಲೇ ಹಣ ಮಾಡಬಹುದು ಎಂಬ ಮೋಹನ ವಾಗ್ದಾನಕ್ಕೆ ಬಲಿಯಾಗುವ ಮೊದಲು ನೂರು ಬಾರಿ ಯೋಚಿಸುವುದು ಒಳಿತು. ವಿಡಿಯೋ ನೋಡಿ ಹಣಗಳಿಸಿ, ಜನ ಸೇರಿಸಿ ಹಣಗಳಿಸಿ, ಆಟ ಆಡಿ ಹಣಗಳಿಸಿ, ಇನ್ನೂ ಹಲವು ರೀತಿಯಲ್ಲಿ ಯಾಮಾರಿಸುವವರು ಬಂದಿದ್ದಾರೆ, ಬರುತ್ತಿದ್ದಾರೆ. ಯಾಮಾರದಿರೆ. ನಮ್ಮ ದುರ್ಬಲವನ್ನು ಉಪಯೋಗಿಸಿ ನಮ್ಮನ್ನೇ ಯಾಮಾರಿಸಲು ಹೊಂಚು ಹಾಕುತ್ತಿರುವವರು ನಮ್ಮ ಸುತ್ತಲೂ ಅದೃಶ್ಯವಾಗಿ ಇದ್ದಾರೆ. ಅಂತವರ ತುತ್ತು ಆಗದಿರಿ. ಇಂಟರ್ನೆಟ್ ಎಂಬ ಮಾಯಾಜಾಲವನ್ನು ಅಗತ್ಯಕ್ಕೆ ತಕ್ಕ ಹಾಗೆ ಉಪಯೋಗಿಸಿ ಮತ್ತು ಮುಖ್ಯಮಂತ್ರಿ ಗೊತ್ತು, ಅವರ ಪಿ ಎ ಗೊತ್ತು, ಎಂ ಎಲ್ ಎ ಗೊತ್ತು, ಅವರ ಪಿ ಎ ಪರಿಚಯವಿದೆ, ಅವರಿಂದ ಕೆಲಸ ಕೊಡಿಸುವುದಾಗಿ, ಅಲ್ಲದಿದ್ದರೆ ವಿದೇಶದಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿ ನಿಮ್ಮಿಂದ ಹಣ ಕೇಳುವುದಾದರೆ ಒಮ್ಮೆ ಯೋಚಿಸುವುದು ಒಳಿತು. ಎಲ್ಲ ಗೊತ್ತಿದ್ದು ಯಾಮಾರುವುದಾದರೆ ಅದಕ್ಕೆ ಹೊಣೆ ಯಾಮಾರಿಸುವವರಲ್ಲ, ಅವರ ಬಲೆಯಲ್ಲಿ ಸಿಲುಕಿದ ನೀವೇ.